ಕೆರೆ ನಾಡಿಗೆ ಬೆಕ್ಕಿ ಬಂದೈತ. ಮ್ಯಾರದ
ಹೌದು ಹೌದು. ಸರಿಗಮ ಪದನಿಸ ಸಸಗರ ಮದನಿಸ ಕತಿ. ಹೌದಾ?
ಬೇರದ ಹೇಳುವೆ ತಿಳಿಸಿ.
ಹೌದು.
ಕೂಡಿದ ಸಬಕ ಕೈಯ ಜೋಡಿಸಿ. ಮಾಳಿಂಗರಾಯ ಹುಟ್ಟುತ್ತನ ಧ್ಯೇಯ ಶಿವನಾಮವ ಸ್ಮರಿಸಿ. ತೋಡನ
ಹೌದು.
ಆಟಕ್ಕ ಹುಲಿ ಮರಿ, ಊಟಕ್ಕ ಹುಲಿ ಹಾಲ, ತರಬೇಕ ಹುಲಿ ಮನಸ್ಸೆ ತಂದು ಮನಸ್ಸು ಶಾಂತಪಡಿಸೆ.
ಅಂದಿನ ಸಂಹರಿಸಿ ರಾಮದಿನ ಆಕಳ ಹಾಲ ಸವಿಸಿ. ಆಟಕ ಹುಲಿ ಮರಿ, ಊಟಕ ಹುಲಿ ಹಾಲ, ತರಬೇಕ ಹುಲಿ ಮನಸ್ಸಿ ತಂದು ಮನಸ್ಸು ಶಾಂತ ಪಡಿಸಿ. ತನ್ನ ಮಾತಿಗೆ ಶರಬಾಗಿ ಮಾಪ ತನ್ನ ಕಲ್ಯಾಣಿಸಿ ನಿಂಬಾಳ ಗುಡ್ಡಕ ಪ್ರಯಾಣ ಬೆಳಸಿ. ಹೋಗ್ಯಾನ ಹೊಂಟ ನಲ್ಲಪ್ಪ ಬಂಟ ಹುಲಿಯ ತಾಮರಸೆ ಹುಲಿಯ ಮರಿಯ ಬಾಗ ಬಿಡಿಸಿ. ಅದಕ್ಕ ಬಸವಣ್ಣ
ಎಲ್ಲಲ್ಲಿ ಬಂದದ್ರಿಪ್ಪ ನಿಮ್ಮ ವಿಶೇಷ?
ಹಾಡಿಕೆ ಮಾತ್ರ ಬಹಳ ಚಂದ ನಡೆದಾವ.
ಹೆಂಗ?
ಹೆಂಗ್ ನಡೆದಾವ?
ಹೌದು.
ಒಂದ್ ಬಟ್ ಹಡಲಗೇರಿಯವ್ರ ಕಡೆ ಇದ್ರ ನಾಲ್ಕು ಬಟ್ ಬೋದ್ಯಾಳದವ್ರ ಕಡೆಗೆ ತೋರಿಸ್ಲಕತ್ತಾವತ್ತಾವು.
ಟೀಕ ಟೀಕದ ಮಾತ್ರ ಹಿಂಗಂಗ ಬಾಬಾ?
ಅದಕ್ಕೆ ನಾತೀನಿ.
ಏನು?
ಹಡ್ಲಗೇರಿ ಭಾಯ್ ಅವ್ರಂದ್ರ ಅವರು.
ಓ ಭಾಯಿ.
ಸಿದ್ದು ಅಣ್ಣವ್ರ, ಒಂದ್ ಬಟ್ ನೀವು ನಮ್ಮ ಕಡೆ ತೋರಿಸ್ಲಕತ್ತೀರಿ, ನಾಲ್ಕು ಬಟ್ ನಿಮ್ ಕಡೆನೆ ಹೊಳ್ಳ್ಯಾವ.
ಓ. ಹಾ.
ಬರಬ್ಬರಿ ಅದ ಮಾತ.
ಹೌದಾ?
ಅವರು ಸ್ತೋತ್ರ ಮಾಡುವಂತ ಸಂದರ್ಭದೊಳಗ ಎರಡು ಮ್ಯಾಲ ಬಂದಾವ, ಏನೇನು ತಿಂದಾವ, ಏನೇನು ಉಂಡಾವ ಅಂತ ಹೇಳಿ ಅಂದ ಕಾಲಕ್ಕ
ಹಾ ಹಾ. ರೊಟ್ಟಿ ಉಳ್ಳಾಗಡ್ಡಿ.
ನಾ ಅಂದ, ಭಾಯ್ ಅವರ ವ್ಯಾಕರಣ ಸುದ್ದಿ ಇಲ್ಲ ಅಂದಾಗ ಅವರು ನನಗಂದ್ರು, ಸಿದ್ದಣ್ಣ ಕೆಳಗ ಬಸವಣ್ಣ ಮಾತಾಡ್ಲಕತ್ತಾನ, ಬಸವಣ್ಣಗ ನೀ ಏನ ನಾಯಿ ಹುಟ್ಟಿ ಏನು ಅಂತ ಕೇಳಿದಲ್ಲ, ಇದು ನಿಂದ ಯಾವ ವ್ಯಾಕರಣ?
ಹ್ಮ್. ಏನತ್ತ? ಹಾ. ಹಾ ಹಾ. ಹಾ. ಹೌದು ಹೌದು.
ಬಾಯಿ ನಾಳೆಗೆ ನೀವು ಮದುವೆ ಆಗವ್ರ ಅದೀರಿ.
ಬಾಯಿ. ಹೌದು.
ಯಾಕ್ರಿ ಗಪ್ನಿ?
ತಳಕುತ್ತ ಹೇಳುವ
ನಾಳೆಗೆ ನೀನು ಒಂದು ಗಂಡಸ ಮಗನ ಹಾಡಿ.
ಹಡಿ.
ಯಾಕಿವ ಗಂಡಸ ಮಗನ ಹಾಡದ ಮ್ಯಾಗ ಗಂಡಸ ಮಗ ನಿನಗ ಜಾಡಿಸಿ ಹೊರಗ ನುಗ್ಸಿ ಹೆಂಡತಿ ಜೋಡಿ ಸಂಸಾರ ಮಾಡ್ಯಾಗ ನೀ ನಾಯಿ ಹುಟ್ಟಿ ಐತಿ ಏನ ತಾಯಿ ಹುಟ್ಟಿ ಐತಿ ಮಗನಿಗೆ?
ಹಾ ಹಾ ತಾಯಿ ಮಗ ಅತ್ತ, ತಾಯಿ ಮಗ ಯಪ್ಪ.
ಯಾಕ್ರವ ತಾಯಿಗೆ ಯಾವ ನಿಂದೆ ಆಡಿರ್ತಾನ ನಾಯಿ ಹುಟ್ಟಿ ಅನ್ನೋದಲ್ಲ, ಅವನಿಗೆ ಸಣ್ಣಗೆ ಕಡಿತಾನ, ನನಗೆ ಸಮಾಧಾನ ಆಗಲ್ಲ.
ಹಾ
ನಾನು ವ್ಯಾಕರಣ ಹಿಂಗೆ ಅದ ನೋಡು.
ಹೌದು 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 ಹೌದು. ತಾಯಿ ಮಾತು ಕೇಳೋದು.
ಅಲ್ಲವಾ, ಹೆಣ್ಣು ಮಗಳದೀದಿ, ಜಗತ್ತಿನಾಗ ಹೆಣ್ಣು ಮಕ್ಕಳು ಹೆಂಗ ನಡಿಬೇಕು ಅನ್ನೋದು ಪದ್ಯನೂ ಹಾಡ್ತಿ, ಮತ್ತ ನಿನಗ ತಾಯಿ ಮ್ಯಾಗ ಕಾಜಿ ಇಲ್ಲ ನಂಗಾಯ್ತಲ್ಲ.
ಹಾ ಹೌದು. ತಳಕುತ್ತ ಮಲ್ಲು ಅಂದ ಹೆಂಡತಿ ಕೂಡ ಗೌಡ್ರು ಕೂಡ ಗೌಡ್ತಾರ ಕೂಡ ಬಾಯ್ ಮಾಡಿ ಬಂದಾನೆ ಅನ್ನೋದು ಕೇಳ್ತಾನವ.
ಅವ ಮಲ್ಲು ಒಂದ್ ಬಹಳ ಚಂದ ಮ್ಯಾಗ ಗೌಡ್ರ ಹಾಡ್ಲಕತ್ತಾರ, ಗೌಡ್ತಿಯರು ಕೂಡ ಏನು ಜಗಳ ಗಿಗಳ ಆಡಿ ಬಂದಾರ ಗೌಡ್ರು ಒಂಜರ ಯಾಕ ಹಿಂಗ ಮಾತಾಡ್ಲಕತ್ತಾರಲ್ಲ.
ಏನತ್ತ? ಹಾ ಹೌದು. ಹಾ
ಏ ಮಲ್ಲು ಒಂದ್ ತಪ್ಪ ಅನ್ನೋದಲ್ಲ, ಬರಬರಿ ಕೇಳಲ್ರಿ ಅವ.
ಬರಬರಿ ಹೇಳೋಣ,
ನಾ ಮನ್ಯಾಗ ಗೌಡ್ತಿ ಜೋಡಿ ಜಗಳಾಡಿ ಬಂದಿನಿ, ಹಿಂಗ ಮಾತಾಡ್ಲಕತ್ತೀನಿ.
ಬರಬರಿ ಐತಿ. ಏ ಹುಡುಗರು ಗಪ್ಪ ಕುಂದ್ರವ.
ಇದನ್ನ ಯಾವ ಕುಂದ್ರ ಕೆಳಗ ಕುಂದ್ರ. ನಾ ಗೌಡ್ತಿಯರ ಜೋಡಿ ಜಗಳಾಡಿ ಬಂದೀನಿ, ನಾ ಹಿಂಗ ಮಾತಾಡ್ಲಕತ್ತೀನಿ, ಬರಬರಿ ಆಗ್ಯದ.
ಹಾ ಹೌದು.
ಮಲ್ಲು ಮ್ಯಾಗ ನಿಮ್ಮಲ್ಲಿ ಮುಮ್ಮೇಳ ಗಾಯಕರದಾರ, ಅವರು ಮತ್ತ ಅಡ್ಡ ತಿಡ್ಡನೆ ಮಾತಾಡ್ಲಕತ್ತಾರಲ್ಲ, ನನಗಾದ್ರ ಮತ್ತ ಗೌಡ್ತಿದಾಳ ನಾ ಜಗಳಾಡಿ ಬಂದೀನಿ, ಮತ್ತ ಇವ್ರ ಯಾರ ಜೋಡಿ ಜಗಳಾಡಿ ಬಂದಾರ,
ಓ ಅದಾರ. ಹೌದು ರೀ, ಹೌದು ಹೌದು.
ಮತ್ತ ಇವ್ರ ಯಾಕೆ ಅಡ್ಡ ತಿಡ್ಡ ಮಾತಾಡ್ಲಕತ್ತಾರ? ನನಗ್ ಮನ್ಯಾಗ ಗೌಡ್ತಿ ಹೇಳ ನಾ ಜಗಳಾಡಿ ಬಂದೀನಿ, ಮತ್ತ ಇವ್ರ ಯಾರ ಜೋಡಿ ಜಗಳಾಡ ಹಿಂಗ ಅಡ್ಡ ತಿಡ್ಡ ಮಾತಾಡ್ಲಕತ್ತಾರ?
ಹಾ ಇದು ನೀವು ಮಾಡ್ತೀರಿ ಮಾತು ನಿಮ್ಮ ಕೈಯಾಗೈತಿ.
ಅದಕ್ಕ ಮಲ್ಲು ಇದು ನೀ ಮಾತಾಡದಕ್ಕ ನಾ ಗೌಡ್ತಿ ಜೋಡಿ ಜಗಳಾಡಿ ಬಂದೀನಿ, ನನಗೆ ಹಿಂಗ ಸಿಟ್ಟದ, ನಾ ಹಿಂಗ ಮಾತಾಡ್ಲಕತ್ತೀನಿ.
ಓ ಹಾ ಹೌದು, ಗೌಡ್ ತಗೊಳ ಮನ್ಯಾಗಿನ.
ಮನ್ಯಾಗ ಗೌಡ್ತಿದಾಳ ಏನು ತೊಂದ್ರೆ ಇಲ್ಲ.
ಹೌದು.
ಮತ್ತ ನಿಮ್ಮಲ್ಲಿ ಮುಮ್ಮೇಳ ಗಾಯಕರು ಬಾಯವ್ರು ಹಾಡ್ಲಕತ್ತಾರ, ಮತ್ತ ಅವರು ಅಡ್ಡ ತಿಡ್ಡ ಮಾತಾಡ್ಲಕತ್ತಾರಲ್ಲ, ಅವ್ರು ಯಾರ ಜೋಡಿ ಜಗಳಾಡಿ ಬಂದಾರ?
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾವ ಮುಳ್ಳೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಟ್ಟಿ, ಹೇಳಲಿಲ್ಲ ಬಾಯಿ ಬಿಚ್ಚಿ, ನಮ್ಮ ತಂದೆ ಬಸ್ಟಾಂಡ್ನಾಗ ಜಗಳಾಡ, ಬಣ್ಣಹಟ್ಟಿ ಲಾಜನಾಗ ಬಗೆಹರಿತ, ಮಣ್ಣು ಭೂಮಿ ಹಣ್ಣಿನ ಬೆನ್ನತ್ತಿ, 80,000 ದನ ಬಿಟ್ಟ, 80,000 ದನ ಬಿಟ್ಟ, ನಾದರ ಬಿಟ್ಟು ಸಾತ, ಹೆಸರಾತ.
ಏನ್ ಹೆಸರು, ಅಡಮುಟ್ ಹೆಸರು ಹೊಂಟ ಸ್ಟೇಷನ್.
ಹೌದು ಹೌದು.
ಅದಕ್ಕೆ ಇರ್ಲಿ ಎನ್ನ ಆತ್ಮೀಯ ಬಂಧುಗಳೇ, ನಾ ಏನ್ ಹಂಗ ಅವನಿಗೆ ಬೈಬೇಕಂತೇಳಿ ವ್ಯಾಕರಣ ತಪ್ಪು ಬೈದಿಲ್ಲ.
ಏನಪ್ಪಾ? ಹೌದು
ಯಾವ ತಾಯಿಗೆ ನಿಂದೆ ಆಡತ್ತಾನ, ತಾಯಿ ಮಾತು ಕೇಳಾರ ನಾವು ಅವ ನಾಯಿ ಮಗ ಅಂತ ನಾವ್ ಹೇಳಿದಲ್ರಿ.
ಹೌದು. ಹಾ
ಹಿಂದ ಹಿರಿಯರು ನಮ್ಮ ಸೊನ್ಯಾಳ ಗೌಡರು, ಲಮಾನಟ್ಟಿ ತುಕಾರಾಮ್ ಮಹಾರಾಜರು ಅಂತವ್ರೆಲ್ಲ ಹೇಳ್ಯಾರ.
ಹೌದು
ಬಾಯವ್ರು ಅವ್ರಕ್ಕಿಂತ ಶಾಣೆ ಆಡಕ್ ಹೊಂಟಾರ ಇವರು.
ಹೌದು ಹೌದು. ಇವ್ರು ಹೆಂಗ್
ಹೌದಿಲ್ಲ?
ಹೌದು.
ಅದಕ್ಕ ನಾ ಹತ್ತೀನಿ, ಜಗತ್ತದೊಳಗ ಯಾವ ತಾಯಿಗೆ ನಿಂದೆ ಆಡತಾನ ಅವ ನಾಯಿ ಮಗನೇ.
ಏನತ್ತ? ಹೌದು. ಹೌದು. ಹೌದು.
ಇದ್ರಾಗ ಏನು ತಪ್ಪಿಲ್ಲ.
ಹಾ.
ಬಾಯವರ ಬಟ್ ನಾಲ್ಕಲ್ಲ ಐದು ನಿಮ್ಮ ಕಡೆನೆ ಅವು.
ಓ.
ನೀವ್ ಅಂದಿರಲ್ಲ, ಏನು ತಿಂದಾವ ಏನು ಬಿಟ್ಟವ.
ಹಾ.
ನಾನು ಬಿಜಾಪುರ ಜಿಲ್ಲಾದಕ್ಕಿನೇ ಇದೀನಿ.
ಹಾ ಹಾ.
ನಾನು ಕರ್ನಾಟಕ. ಮತ್ತ ಭಾಷೆ ಯಾಕೆ ತಪ್ಪಾಲಕತ್ತಾವ್ರಿ?
ಗೌಡ್ರ.
ಭಾಷೆ ಯಾಕೆ ತಪ್ಪಾಲಕತ್ತಾವ?
ಹಾ.
ಈಗ ನೀವು ಇಟ್ಟೆಲ್ಲ ವಿಚಾರ ಮಾಡ್ರವ.
ಹಾಡಿ.
ಏನು ಉಂಡ್ರು ಏನು ತಿಂದ್ರು ಅಂತ ಕೇಳ್ತಿರೋ?
ಏನು?
ಏನು ಉಂಡಾದ ಏನು ತಿಂದಾದ ಅಂತ ಕೇಳ್ತೀರಿ?
ಭಾಷೆ ನೋಡು, ಹಾಡಿನ ಭೇದಲ್ಲಿ, ಹಾಡಿನ ಭೇದಲ್ಲಿ.
ಇರ್ಲಿ, ಅದೇನ್ ಹಂಗ ಅನ್ನೋದಿಲ್ಲ.
ಬೇಡ.
ಅದಕ್ಕ ಬಸಣ್ಣ, ಯಾಕಪ್ಪ ಅಂತಂದ್ರ ಇನ್ನ ವಿಷಯಗಳು ಬಹಳ ಚಂದ ಸಿದ್ಧಾಂತಿಗೆ ಒಳಗ ನಮಗುನು ಪ್ರಶ್ನೆ ಅವ್ರಿಗೆ ಕೇಳ್ಯಾರ.
ಗೌಡ್ರ. ಹೌದು.
ಹೌದಿಲ್ಲ?
ಹಾ.
ಅದಕ್ಕ ಮತ್ತ ಮುಂದ ಮಾತಾಡೋನು.
ಹೆಂಗ ಹೆಂಗ ಏನು ಸುದ್ದಿ ಗೌಡ್ರ, ನೀವು ಹೆಂಗ್ ಹೇಳಕತ್ರಿ ಹೇಳನ್ರಿ.
ಹೆಂಗ?
ನೀ ಹೇಳೋ ಮಾತು ಹೆಂಗ ಹೇಳಕತ್ತದ ಅಂದ್ರ ನೋಡ್, ಕೊಯ್ ಬರ್ದಾನ ಮಾತಾಡಾಗ ಕೊಯ್ ಹತ್ತಂದ್ರ ಮಗಳ ಹಿಂದಾಡ್ ಬೇರೆ ಅದ.
ಹೆಂಗ ಬಸಣ್ಣ? ಆಯ್ತು.
ಗೌಡ್ರ, ಇಬ್ರು ಗಂಡ ಹೆಂಡತಿ.
ಹಾ. ಹೆಂಗ?
ಇಬ್ರು ಗಂಡ ಹೆಂಡತಿ.
ಬಸ್ಸು, ಗಂಡ ಹೆಂಡತಿ ಇಬ್ಬರೇ ಇರ್ತಾರ.
ಹೋರಿ. ನಾನು ಅದೇ ಹೇಳಕತ್ತೇನ್ರಿ ಗೌಡ್ರ.
ಹೌದು.
ಗಂಡನ ಮೂರೇ ಪೂಟ, ಹೆಂಡತಿನ ಮೂರೇ ಪೂಟ.
ಗಂಡನು ಹೆಂಡತಿನೂ ಮೂರೇ ಪುಟ್ಟ.
ಮೂರೇ ಪೂಟ. ಹೆಂಡತಿನ ಮೂರೇ ಪೂಟ, ಗಂಡನ ಮೂರೇ ಪೂಟ. ವರ್ಷಕ್ಕೊಂದೊಂದು ಮೂರು ಮಕ್ಳು ಹಡ್ದಳು. ಅವು ಮೂರ್ ಮೂರು ಪುಟ್ಟಿನ ಮಕ್ಳು ಹುಟ್ಟುದು.
ಶಬಾಷ್.
ಮಕ್ಕಳ ಮನೆ ಮಲ್ಲಕ್ಕೆ ಸುಮ್ ಕುಂದ್ರಲಿಲ್ಲ ನಮ್ಮವ್ವ.
ಏನಂದ್ರು?
ಅಯ್ಯ, ನೀವು ಕೋಡಿ ಹಳ್ಳಿಗೇರರು ಮತ್ತು ಬುದರ್ದವರು ಹಡ್ಕಿ ಬಹಳ ಚಂದ ನಡ್ದವತ್ತ, ನೋಡಕ್ ಹೋಗು ನಡಿ ಅನಿನ ಕೋಡಿ ಅಂದಳು.
ಹೌದು ಹೌದು.
ಅಯ್ಯೋ ಅಕ್ಕ, ಏನ್ ಹೇಳಿ ಬಾರ ಅಕ್ಕ, ಈಗಿನ ಬಾರ್ಸಿಂಗ್ ಬಿಗ್ಲಿ ಹೊರಗೆ ಹೋಗ್ಯ ದಿನ ಯಾವಾಗ ಬರ್ತಾ ಗೊತ್ತಿಲ್ಲ.
ಹೌದು.
ಎರಡು ಮಕ್ಳು ಗಂಡನ ಮೇಲೆ ಬಿಡ್ತೀನಿ, ಒಂದು ಖುಷಿ ನಾ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಇಡಿ ಅನ್ಲಿಕ್ಕೆ ಆರು ಪುಟ್ಟಿನ ಹೆಣ್ಮಗಳು.
ಹೌದು.
ಅಯ್ಯ ನಿನ್ನ ಕೋಡಿ ಹಂಗಿತ್ತಂದ್ರೆ ನೀ ಬಡ ಬಡ ಮುಗಿಸ್ಕೊಂಡ್ ಬಾ ಅಂದ್ರು.
ಹಾ ಹಾ.
ಯಾಕಾಗಲಕ್ಕ ಮೂರು ಮಕ್ಕಳು ಸಾಲ್ಕ ಮಕ್ಕೊಂಡಿದ್ದೀರಿ, ಗಂಡ ಬಾಗಲ ನಿಂತಿದ ಆ ಹಾರ್ಯ ಮಾಡ್ಲಿಕ್ಕೆ ನಾನು ಬಿಟ್ಟು ಹೋಗ್ಬೇಕ ತಕಲ್ ತಗದಲ್ಲ ಆ ತಂದ ಮೂರು ಪುಟ್ಟಿನ
ಹೆಂಗ ಹೋತಾರ ಹೋರಿ ಡೊಳ್ಳಿನ ಪದ ಕೇಳಕ್ಕ.
ಕಸ ಮುಸುರಿ ಮಾಡ್ಲಕತ್ತಿದ್ರು. ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು, ನಡಬರ್ಕನ ಖುಷಿ ನೆಟ್ಟ ಹಚ್ಚಿ ದಂಡಿಗೆ ಯಾಕ ಖುಷಿ ನಡಬರ್ಕ ತಾ ಮಕ್ಕೊಂಡ.
ಮೂರ್ ಪುಟ್ಟಿದ ಗಂಡ ತಾನು ಮುಕ್ಕೊಂಡ.
ಗಂಡನು ಮೂರೇ ಪುಟ್ಟ, ಹೆಂಡತಿನೂ ಮೂರೇ ಪುಟ್ಟ, ಮಕ್ಕಳು ಮೂರೇ ಪುಟ್ಟ. ಹೆಂಡತಿ ಕಸ ಮುಸುರಿ ಮಾಡಿ ಬಂದು ನಿಂತು ಅಲ ಇದ್ರ ಬಾಸಿಂಗ್ ಬಿಗಿಲಿ ಯಾವಾಗ ಬಂದು ಬಿದ್ದದ ನೋಡ ಹಚ್ಚಿ ದಂಡಿಗೆ ಅಂದ್ಲಿಕ್ಕಿ.
ಹೌದು ಹೌದು.
ಇದು ಕೂಸು ನಡಬರ್ಕೆ ಮಕ್ಕೊಂಡ್ ಇದು ಖುಷಿ ಗೊತ್ತೇ ಇಲ್ಲದು.
ಹೌದು.
ಆಯ್ತು, ಕಸ ಮುಸುರಿ ಮಾಡಿದ್ರು, ಒಂದು ಚಾದರ್ ತೊಗೊಂಡು ನಡಬರ್ಕನ ಖುಷಿ ನೆಗದ ಮೇಲೆ ಹಾಕೊಂಡು ಬಂದ್ ಬಿಟ್ಟಳ್ರಿ ಮಂದ್ಯಾಗ.
ಡೊಳ್ಳಿನ ಪದ ಕೇಳಕ್ಕ.
ಇವು ಬಂದ್ ಬಿಟ್ಲು.
ಹೌದು.
ಅವಾಗ ಅಂದ್ರು ಮಕ್ಕಳ ಮನೆ ಮಲ್ಲಕ್ಕ, ಅಯ್ಯ ನಿನ್ನ ಕೋಡಿ ಜಲ್ದಿ ಬಂದಲ್ಲ, ನಿನ್ನ ಕೋಡಿ ಉಂಡು ಬಂದೆ ಹಂಗೆ ಬಂದೆ ನಿನ್ನ ಕೋಡಿ ಅಂದ್ರು.
ಏನತ್ತ? ಹೌದು.
ಅಯ್ಯ ಯಕ್ಕ, ಗಂಡನ ಗದ್ದಲ ಹಂಗೆ ಬಂದಿನಕ್ಕ, ಹೊರ ಸುಡು ಸುಡು ಬಸ್ ಸ್ಟ್ಯಾಂಡ್ ಬಜ್ಜಿ ಮಾಡಕತ್ತಾರ, ಒಂದ್ ಪ್ಲೇಟ್ ಬಜ್ಜಿ ತೊಗೊಂಬರ್ತೀನಿ, ಸ್ವಲ್ಪ ಖುಷಿನ್ ತೋರ ನಿನ್ನ ಕೋಡಿ ಅಂದ್ರು.
ಅವಾಗ ಮಗ್ಗಲ ಮನಿ ಮಲ್ಲಕ್ಕ ಏನಂದಳು?
ಅಯ್ಯ ನಿನ್ನ ಕೋಡಿ, ನಿನ್ನ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ, ನಿನ್ನ ಕೋಡಿ ತಾತ ತೊಡಿ ಮೇಲೆ ಹಾಕೊಂಡ್ರು ಆ ಮಗ ಆಟಕ್ಕೆ ಹೆಸರು ಆಗ್ಬೇಕಿಲ್ರಿ.
ಹೌದು ಹೌದು.
ಆ ಆ, ಆ, ಎಂತ ಆನಂದ, ಎಂತ ಆನಂದ ಅಂದ್ರಿ,
ಚಲೋ ಚಲೋ, ನಿನ್ನಂತವನೇವ.
ಎಂತ ಆನಂದ ಅಂದ.
ಹಾ.
ಏ ಅಂದ.
ಹೌದು.
ಅಂದ ಟೈಮ್ ಮಗನ ಮನೆ ಮಲ್ಲಕ್ ಸುಮ್ ಕುಂದಿರ್ಲಿಲ್ಲ.
ಹೌದು.
ಅಯ್ಯ ನನ್ನ ಕೋಡಿ ಕಲ್ಲಕ್ಕನ ಮಕ್ಕಳು ಬುಡ್ಡು ಬುಟ್ಟಿದ್ರಲಕ್ಕ, ಮಂಡ ಮಂಡ ಇದ್ರಲಕ್ಕ, ಬಹಳ ಚಂದ ಗುಂಡ ಗಲ್ಲ ಮಂಡ ಮೂಗ ಇಟ್ಟು ಚಂದ ಅವ ನೋಡು ಅನಿನ ಕೋಡಿ ಅಂತ ಶಲಗದ ಕೈ ಹಾಕ್ತಾಳ್ರಿ, ಮಳ ಮಳ ಗಡ್ಡ ಹತ್ಲಕತ್ತಿರ್ತಾವ.
ಅಂದ್ರ ಹಂಗ ನಡ್ದಾವ ಇಲ್ಲಿ.
ಹೌದು ಹೌದು.
ಬಟ್ ಏನಿದ್ರು ಗಪ್ ಕೂತ್ ಹೊಂಟಿದೆವು.
ಹೌದು.
ಎಲ್ಲಿ ಬಸಣ್ಣ, ಹೆಂಗ?
ಹೆಂಗ?
ಶಬ್ದನ ಮಾತಿಗೆ ಶಿರಬಾಗಿ ಮಾತ ಎತ್ತದ ತಲೆಣಿಸಿ ಬಾಳ ಗುಡ್ಡಕ ಪ್ರಯಾಣ ಬೆಳೆಸಿ ಹೋಗ್ಯಾನ ಹೊಂಟ ಕೇಳಾರಿ ಬಂಟ ಹುಲಿಯ ತಾಮರಸಿ ಹುಲಿಯ ಮರಿಯ ಬಾಣ ಬಿಡಿಸಿ. ಹುಲಿ ಹಾಲ ಹಿಂಡ್ಕೊಂಡು ಹುಲಿ ಮಾರಿ ಕರ್ಕೊಂಡು ಬದನಾಗಿ ಸಂತೋಷಿ ವೀರಪ್ಪ ನೋಡಿ ಅನುಭವ ಹರುಷಿ. ಸತ್ತೋಳ ಶರಣ ಪಣಕಿಟ್ಟು ಪ್ರಾಣ ಹಾಲುಳ್ಳ ಹಾರೈಸಿ ಪುಣ್ಯದಾಗ ಕದ್ದು ಮಕ್ಕಳಾಗಸಿ. ಹುಲಿ ಹಾಲ ಹಿಂಡ್ಕೊಂಡು ಹುಲಿ ಮಾರಿ ಕರ್ಕೊಂಡು ಬಂದನಾಗಿ ಸಂತೋಷಿ ವೀರಪ್ಪ ನೋಡಿ ಅನುಭವ ಹರುಷಿ. ಸತ್ತೋಳ ಶರಣ ಪಣಕಿಟ್ಟು ಪ್ರಾಣ ಹಾಲುಳ್ಳ ಹಾರೈಸಿ ಪುಣ್ಯದಾಗ ಕದ್ದು ಮಕ್ಕಳಾಗಸಿ. ದೇಶದೊಳಗ ನನ್ನ ಕಾಸ ಬೋಗನೂರು ಜಗದ ಜೈಲ ಹೊಡಿಸಿ ನೀಲಗಂಗ ಮಲ್ಲಿಗೆ ಬರಗ ನೆನೆಸಿ. ಕೂಡಿ ಹದಿರಿ ಬಗಾರಿ ಸಿದ್ಧ ಹೇಳುವ ತಿಳಿಸಿ ಅವನ ಬರಲಾಲ ಪರಮೇಶ. ದೇಶದೊಳಗ ನನ್ನ ಕಾಸ ಗೋಗನೂರ ಜಗದ ಜೈಲು ಹೊಡಿಸಿ ವೀರಣ್ಣ ಮಲ್ಲಿಗೆ ಬಳಗ ನೆನೆಸಿ. ಕೂಡಿ ಹದಿರಿ ಬಗಾರಿ ಸಿದ್ಧ ಹೇಳುವ ತಿಳಿಸಿ ಅವನ ಬರಲಾಲ ಪರಮೇಶ.
ಹಲೋ.